Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಹೇಗಾಯಿತು, ಹಾಗೆ ಏನೇನು ಮಾಡಿದ್ದೆ ವಿಶೇಷ ಅಂತ ನಾನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸ್ಕೊಂಡು ಬಂದು ಬಾಗಿಲಿಗೆ ರಂಗೋಲಿ ಹಾಕಿ ತೋರಣ ಎಲ್ಲ ರೆಡಿ ಮಾಡಿಕೊಂಡೆ. ಇದು ಗೌರಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎಲ್ಲ ಮುಗಿಸ್ಕೊಂಡು ಎಲ್ಲನೂ ಮಾಡಿಕೊಂಡೆ. ನಂತರ ಮನೆಯಲ್ಲಿ ದೇವ್ರಿಗೆ ನೈವೇದ್ಯ ಏನಿಡ್ತೀವೋ ಅದನ್ನೇ ಬ್ರೇಕ್ಫಾಸ್ಟ್ ಕೂಡ ಅಂತ ಆ ಥರ ಮಾಡ್ಕೋತೀವಿ. ಹಾಗೆ ಏನೇನು ಸ್ಟವ್ ಇತ್ತೋ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ರಿಂಗು ಎಲ್ಲನೂ ಮತ್ತೆ ಸ್ನಾನ ಮುಗಿಸ್ಕೊಂಡು ಬಂದು ಕ್ಲೀನಾಗಿ ಎಲ್ಲನೂ ಸೆಟ್ ಮಾಡಿ ಅರಿಶಿನ ಕುಂಕುಮ ಹಾಕಿ ಹೂವಿಟ್ಟೆ ನಾನು ಹಬ್ಬದ ದಿನ ಅಡುಗೆನ ಶುರು ಮಾಡೋದು. ಹಾಗೆ ಇನ್ನೊಂದು ವಿಶೇಷ ಏನು ಅಂದರೆ, ನನ್ನ YouTube channel 500 members subscribe ಆಗಿದೆ, 503 ಅಂತ ಹೇಳ್ಬೋದು. ಪ್ರತಿ ಒಬ್ರು 503 ಜನ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಇದೇ ಥರ ನನ್ನ ಪ್ರತಿಯೊಂದು ಸ್ಟೆಪ್ಸ್ಗೂ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ಫುಲ್ ನೋಡಿ, ಶೇರ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತೀನಿ. ಈ 503 ಜನ ಆಗೋದಕ್ಕೆ ನನಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ನನ್ನ ಹಿಂದೆ ಯಾರೆಲ್ಲ ನಿಂತು ಸಬ್ಸ್ಕ್ರೈಬ್ ಮಾಡಿಸಿದ್ರ, ವೀಡಿಯೋಸ್ ನೋಡಿದ್ದೀರಾ, ಕೆಲವೊಂದು ಆಪರ್ಚುನಿಟಿನ ಕೊಟ್ಟು ವೀಡಿಯೋಸ್ನ ಮಾಡಿಸಿದ್ದೀರಾ, ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತೀನಿ. ಹಾಗೆ ನಾನಿವತ್ತು ಗೌರಿ ಗೌರಿ ಹಬ್ಬದ ದಿನ ಕಿಚಡಿಯನ್ನು ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಆಗಿ ಹೆಸರು ಬೇಳೆ ಹಾಗೆ ರೈಸ್ ಹಾಕಿ ಮಾಡ್ಕೊಳ್ಳೋದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಕೊಂಡು ಮೆಂತೆನ ಹುರ್ಕೊಂಡು ಡ್ರೈ ಫ್ರೈ ಮಾಡಿ ಅದನ್ನು ಕುಟ್ಟಿ ಪುಡಿ ಮಾಡಿ ಹಾಕಿ ಸ್ವಲ್ಪ ಪೆಪ್ಪರ್ ಫ್ಲೇವರ್ ಹಾಕ್ಕೊಂಡು ಎಲ್ಲನೂ ಹಾಕಿ ನೀರು, ಅಕ್ಕಿ ಬೇಳೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು ಹಾಕಿ ಕೂಗಿಸ್ಕೋಬೇಕು 2 ವಿಷಲ್. ಅಷ್ಟರಲ್ಲಿ ನನ್ನ ಹಸ್ಬೆಂಡು ದೇವ್ರವೆಲ್ಲ ಬೆಳಗ್ಗೆ ದೀಪ ಹಚ್ಚಿದ್ರು. ನಾನು ಈ ಡೆಕೋರೇಷನ್ ಎಲ್ಲ ಮಾಡ್ಕೊಂಡಿದ್ದೆ ಫಸ್ಟೇ, ತೋರಣ ಎಲ್ಲ ಬೆಳಗ್ಗೆನೆ ಎದ್ದು ಸ್ನಾನ ಮುಗಿಸ್ಕೊಂಡು ಎಲ್ಲನೂ ಮಾಡಿದ್ದೆ. ಹಾಗೆ ಕಿಚಡಿ ಅನ್ನನ ದೇವರಿಗೆ ನೈವೇದ್ಯಕ್ಕಿಟ್ಟು ದೇವರಿಗೆ ಸ್ವೀಟ್ ಹೋಳಿಗೆನ ಇಟ್ಟು ಇವತ್ತು ಗೌರಿ ಹಬ್ಬನ ಮಾಡ್ಕೊಂಡ್ವಿ. ನಂತರ ನಾವು ಈ ದೇವರಿಗೆ ಏನಿಟ್ಟಿದ್ವೋ ಅದನ್ನೆಲ್ಲನೂ ನಾವೇ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತಗೋತೀವಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ಇನ್ನೇನು ರೆಡಿಯಾಗಿ ನಮ್ಮ ಏರಿಯಾದಲ್ಲಿ ಕೂಡ ಗೌರಿ ಗಣೇಶ ಕೂರಿಸಿರ್ತಾರೆ. ಇವತ್ತು ಗೌರಿ ಆಗಿರೋದ್ರಿಂದ ಗೌರಿ ಕೂಡ ಕೂರಿಸಿರ್ತಾರಲ್ಲ, ರೆಡಿಯಾಗಿ ಒಂದು ರೀಲ್ಸ್ ಮಾಡಿಕೊಂಡು ಗೌರಿನ ನೋಡ್ಕೊಂಡು ಬರೋಣ, ಗೌರಿಗೆ ಒಂದು ದರ್ಶನ ಪಡ್ಕೊಂಡು ಗೌರಿಗೆ ನಮಸ್ಕಾರ ಹಾಕೊಂಡು ಬರೋಣ ಅಂತ ಹೋಗಿ ಮತ್ತೆ ಬಂದು ರೆಡಿಯಾಗಿ ನಮ್ಮೂರಲ್ಲಿ ಸ್ಪೆಷಲ್ ಜಾತ್ರೆನೇ ನಡೆಯುತ್ತೆ. ಗೌರಿ ಹಬ್ಬದ ದಿನ ಹೊನ್ನಮ್ಮನ ಕೆರೆ ಜಾತ್ರೆ ನಡೆಯುತ್ತೆ. ಇಲ್ಲಿ ದೇವರಿಗೆ ಬಾಗಿನವನ್ನ ಕೊಡ್ತಾರೆ. ಹೊಸದಾಗಿ ಮದುವೆ ಆಗಿರೋ ಗಂಡು ಹೆಣ್ಣು ಇಬ್ರು ಬಂದು ದೇವರಿಗೆ ಬಾಗಿನವನ್ನ ಅರ್ಪಿಸ್ತಾರೆ ಇಲ್ಲಿ ನಿಂತ್ಕೊಂಡು. ಕೆರೆ ಅಂತೂ ತುಂಬಿ ತುಳುಕ್ತಾನೆ ಇತ್ತು, ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಆದ್ರೆ ತುಂಬಾ ಡೇಂಜರಸ್ ಕೂಡ, ಇಷ್ಟೊಂದು ಮೇಲಿದ್ದಾಗ ಭಯನೇ ಆಗತ್ತೆ.
ಹಾಗೆ ಇದ್ರ ವಿಡಿಯೋ ಇನ್ನೊಂದು ವಿಶೇಷ, ಇಲ್ಲಿ ಕೂಡ ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಿಂಬೆಹಣ್ಣಿನ ಆರತಿ, ಬೆಲ್ಲದ ಆರತಿ ಮಾಡ್ತಾರೆ ಅಮ್ಮನವ್ರಿಗೆ. ಹಾಗೆ ಇಲ್ಲಿ ಬೆಟ್ಟ ಗುಹೆ ಇದೆ. ಈ ಗುಹೆ ಒಳಗೆ ಹತ್ಕೊಂಡು ಬೆಟ್ಟದ ಮೇಲೆ ಹೋಗಿ ನಿಂತ್ರೆ ಇಡೀ ಫುಲ್ ಹೊನ್ನಮ್ಮನಕೆರೆ ವ್ಯೂ ಅಂತೂ ಅದ್ಭುತವಾಗಿ ನೋಡಬಹುದು. ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಈ ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ. ಅದನ್ನ ನೋಡ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು, ಅಲ್ಲೇ ಪ್ರಸಾದ ಕೂಡ ಇರುತ್ತೆ ಪ್ರತಿ ವರ್ಷನೂ. ಅಲ್ಲಿ ಪ್ರಸಾದ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಆನ್ the way ನನ್ನ ಮಗನ ಸೈಕಲ್ ಶಾಪ್ ಹತ್ರ ಡ್ರಾಪ್ ಮಾಡಿದ್ವಿ. ಅವ್ನು ಸೈಕಲ್ ತಗೊಂಡು ಮನೆಗೆ ಬಂದ. ಸೈಕಲ್ ಸ್ವಲ್ಪ ಕೆಟ್ಟು ಹೋಗಿದ್ದ ಕಾರಣ ಅಲ್ಪ ಸರಿ ಮಾಡಕ್ ಬಿಟ್ಟಿದ್ವಿ. ಹಾಗೆ ಬರ್ತಾ ಅವನ್ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಮುಂದೆ ಹೋಗ್ತಾ ಇದ್ದಾನೆ, ನಾವು ಕಾರಲ್ಲಿ ಬರ್ತಾ ಇದ್ವಿ. ಆಲ್ಮೋಸ್ಟ್ ಮನೆ ಹತ್ರ ಬಂದು ತಲುಪಿದ್ವಿ. ಇನ್ನೇನು ಊಟ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ರೆಸ್ಟ್ ಎಲ್ಲ ಮಾಡ್ಕೊಳ್ಳೋಣ, ಇನ್ನೇನು ಗಣೇಶ ಹಬ್ಬಕ್ಕೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಹಾಗಾಗಿ ಬಂದು ರೆಸ್ಟ್ ಮಾಡಿ ಗಣೇಶ ಹಬ್ಬಕ್ಕೆ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ. ಅದ್ರ ಮಧ್ಯೆ ಹೆಣ್ಮಕ್ಳು ರೆಡಿ ಆದಮೇಲೆ ರೀಲ್ಸ್ ಮಾಡಿದೆ ಅಂತೂ ಇರಲ್ಲ. ಎಸ್ಪೆಷಲಿ ನಾನು ಫೋಟೋಸು ವೀಡಿಯೋಸು ಮಾಡೇ ಮಾಡ್ತೀನಿ, ರೀಲ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಇದು ಫ್ರೆಶ್ ಆಗಿ ರೆಡಿಯಾಗಿ ಬಾಗಿಲು ರಂಗೋಲಿ ಬಿಟ್ಟು ಮನೆ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಎಲ್ಲ ಮಾಡಿಕೊಂಡು ಸ್ನಾನ ಆದ ತಕ್ಷಣ ಸ್ಟವ್ ಕ್ಲೀನ್ ಮಾಡಿಕೊಂಡು ಮೋದಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೋದಕ ಹಾಗೆ ಸೂಸ್ಲಿಟ್ಟು ಎಲ್ಲ ಮಾಡಿಕೊಂಡು ಗಣೇಶನಿಗೆ 21 ಗರ್ಕೆ ಎಲ್ಲ ತಂದಿಟ್ಟು ಸ್ವಲ್ಪ ಡೆಕೋರೇಷನ್ ಮಾಡಿಕೊಂಡು ಮೋದಕನ ಮಾಡಿ ಬೇಯೋದಕ್ಕೆ ಕೂಡ ಇಟ್ಟಿದ್ವಿ. ನೋಡಿ ಮೋದಕ ಯಾವ ಥರ ಬೇಯುತ್ತೆ ಅಂತ ತೋರಿಸ್ತೀನಿ. ಈ ಥರ ಕಡುಬಿನ ಪಾತ್ರೆ 20 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಸೂಸ್ಲಿಟ್ಟು ಹಾಗೆ ಮೋದಕ 20ನೂ ಬೇಡ, 15 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಮೋದಕನೂ ರೆಡಿಯಾಗಿದೆ. ಹಾಗೆ ಸೂಸ್ಲಿಟ್ಟು ಕಾಯಿ ಹಿಟ್ಟು ಅಂತ ಕೂಡ ಹೇಳ್ತೀವಿ, ರೆಡಿಯಾಗಿದೆ. ಬೆಳಗ್ಗೆ ಕಡುಬು, ಸೂಸ್ಲು, ಕಾಯಿ ಸಾರಿ ಮೋದಕವನ್ನಿಟ್ಟು ದೀಪ ಹಚ್ಚಿ ದೇವರಿಗೆ ಒಂದು ರೌಂಡ್ ಪೂಜೆ ಮುಗಿಸ್ದೆ. ಕಡುಬಂತೂ ಮಾಡೇ ಮಾಡ್ತೀವಿ ಪ್ರತಿ ಗಣೇಶ ಹಬ್ಬದಲ್ಲಿ. ಕಡುಬು, ಆಲೂಗೆಡ್ಡೆ ಗೊಜ್ಜು ಮಾಡೇ ಮಾಡ್ತೀವಿ. ಅದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ಮಾಡ್ಕೊಳ್ತೀವಿ. ನಂತರ ನಾನು ಮಧ್ಯಾಹ್ನಕ್ಕೆ ಏನೇನು ನೈವೇದ್ಯ ಮಾಡಬೇಕು ಅದೆಲ್ಲ ಮಧ್ಯಾಹ್ನದ್ದು ಊಟದ ಟೈಮ್ಗೆ ದೇವರಿಗೆ ಅಂದರೆ ಒಂದು 12:30ರಿಂದ 1 ಗಂಟೆ ಒಳಗೆ ಮುಗಿಸ್ಬಿಡ್ತೀನಿ ಎಲ್ಲ ಪೂಜೆ. ಹಾಗೆ ದೇವರಿಗೆ ಹೋಳಿಗೆ, ಕಡಲೆ ಬೀಜದ ಉಂಡೆ, ಎಳ್ಳುಂಡೆ, ಡ್ರೈ ಫ್ರೂಟ್ಸ್ ಉಂಡೆ, ರವೆ ಉಂಡೆ, ಹಣ್ಣು ತುಪ್ಪ, ಹಾಗೆ ಸೂಸ್ಲೆ ಹಿಟ್ಟು, ಅರಿಶಿಣದ ಹಿಟ್ಟು, ಅರಿಶಿಣದ ಎಲೆಯಲ್ಲಿ ಮಾಡ್ತೀವಿ. ಹಾಗೆ ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ, ಚಕ್ಕುಲಿ ಕೂಡ ಮಾಡ್ಕೊಂಡಿದ್ದೆ. ನಂತರ ಹಣ್ಣು ಎಲ್ಲನೂ ಇಟ್ಟು ದೇವರಿಗೆ ಮಧ್ಯಾಹ್ನಕ್ಕೆ ನಾನು ದೇವರ ನೈವೇದ್ಯಕ್ಕೆ ಅಂತ ಅವರೆಕಾಳು ಪಲಾವ್ ಮೆಂತೆ ಎಲ್ಲ ಹಾಕಿ ಮೆಂತೆ ಭಾತ್ ಮಾಡಿದ್ದೆ. ಮೊಸರನ್ನ, ಬಜ್ಜಿ, ಕಡಲೆಕಾಳು ಹುಸ್ಲಿ ಅಂತೂ ಗಣೇಶನ ಹಬ್ಬಕ್ಕೆ ಇದ್ದೇ ಇರಬೇಕು, ವಿಶೇಷವಾದ ಪ್ರಸಾದ ಅಂತ ಹೇಳ್ಬೋದು. ಜೊತೆಗೆ ಈ ಅನ್ನ, ನುಗ್ಗೆಕಾಯಿ ಸಾಂಬಾರನ್ನ ಕೂಡ ಇಟ್ಟಿದ್ದೆ. ಹಾಗೆ ಜೋಳ, ನನ್ನ ಮಗನ ಬುಕ್ಸ್ ಅಂತೂ ಪ್ರತಿ ಗಣೇಶ ಹಬ್ಬದಲ್ಲೂ ದೇವ್ರ ರೂಮ್ ಸೇರ್ಕೊಳ್ಳುತ್ತೆ. ಎಸ್ಪೆಷಲಿ ಕನ್ನಡ ಬುಕ್ಸ್ ಅಂದರೆ ಬೇಗನೆ ಇಡ್ತೀವಿ ನಾವು.
ಎಲ್ಲ ಮಾಡಿ ದೇವ್ರಿಗೂ ಸ್ವಲ್ಪ ಚೆನ್ನಾಗಿ ಡೆಕೋರೇಟ್ ಮಾಡಿ ಎಲ್ಲ ಪ್ರಸಾದಗಳಕ್ಕಿಂತ ತುಂಬ ಪ್ರಿಯವಾದದ್ದು ಮೋದಕ ಗಣೇಶನ್ಗೆ. ಎಷ್ಟು ಊಟ ಮಾಡಿದ್ರು ಸಾಲದೇ ಇರೋ ಗಣೇಶ ಮೋದಕ ತಿಂದು ಹೊಟ್ಟೆನ ತುಂಬಿಸ್ಕೊಂಡ ಅನ್ನೋ ಗಾದೆ ಇದೆ. ಹಾಗಾಗಿ ಮೋದಕನ ಮಾಡಿ ಇಡೋದು ಒಂದು ವಿಶೇಷ ಅಂತ ಹೇಳ್ಬೋದು ಗಣೇಶ ಚತುರ್ಥಿಲಿ. ಹಾಗೆ ನಾನು ಎಳ್ಳು, ಬೆಲ್ಲ, ಕೊಬ್ಬರಿ, ಹುರ್ಗಡ್ಲೆ ಎಲ್ಲಾನು ಒಂದು ರೌಂಡು ಲೈಟಾಗಿ ಹುರ್ಗಡ್ಲೆನೆಲ್ಲ ಉಡಿ ಮಾಡಿ ಈ ಥರ ಒಂದು ಬೌಲಲ್ಲಿ ಕೂಡ ಇಡ್ತೇನೆ. ನಮ್ಮನೇಲಿ ಈ ಥರ ಸಿಂಪಲ್ ಆಗಿ ಹಬ್ಬ ಮಾಡ್ಕೊಂಡ್ವಿ. ನಾನು ಇದೆಲ್ಲ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್, ನನ್ನ ಮಗ, ಫ್ರೆಂಡು ಇನ್ವೈಟ್ ಮಾಡಿದ್ರು ಚೌಟ್ರಿಗೆ. ಅಲ್ಲಿ ಕೂಡ ಗಣೇಶನಿಗೆ ವಿಶೇಷವಾದ ಹೋಮ ಹಾಗೆ ಬೆಣ್ಣೆ ಅಲಂಕಾರ ಮಾಡಲಾಗಿತ್ತು ದೇವಸ್ಥಾನದಲ್ಲಿ, ಅವರ ಚೌಟ್ರಿನಲ್ಲಿ. ಹಾಗಾಗಿ ಅವರಿಬ್ರು ಹೋದ್ರು. ನಾನಿನ್ನೇನು ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋಷ್ಟೊತ್ತು ಅವ್ರೇನು ಮಾಡ್ತಾರಲ್ವ, ಹೋಗಿ ಬನ್ನಿ, ನನ್ನ ನೈವೇದ್ಯ ಎಲ್ಲ ಮಾಡಿ ರೆಡಿ ಮಾಡಿ ನಿಮ್ಗೆ ಕರಿತೀನಿ ಅಂತ ಹೇಳಿದ್ದೆ. ಸೊ ಅವ್ರು ಬಂದ ತಕ್ಷಣ ಎಲ್ಲ ರೆಡಿಯಾಗಿತ್ತು. ಕಾಯಿ ಒಡೆದು ಮಂಗಳಾರತಿ ಮಾಡಿಕೊಂಡೆ. ಎಲ್ಲರಿಗೂ ಮಂಗಳಾರತಿ ಕೊಟ್ಟು ನೋಡಿ, ಇದೇ ಬೆಣ್ಣೆ ಅಲಂಕಾರ ಮಾಡಿರೋ ಮುದ್ದಾದ ಗಣೇಶ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡ್ಕೊಂಡು ಪ್ರಸಾದ ಕೂಡ ತಗೊಂಡ್ ಬಂದಿದ್ರು ಮನೆಗೆ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೇಲಿ ಮಂಗಳಾರತಿ ಎಲ್ಲ ಮಾಡ್ಕೊಂಡೆ. ತುಂಬಾನೇ ಚೆನ್ನಾಗಾಯ್ತು ನಮ್ಮ ಮನೇಲಿ ಕೂಡ ಗಣೇಶ ಹಬ್ಬ ಅಂತ ಹೇಳ್ಬೋದು. ಮಂಗಳಾರತಿ ಎಲ್ಲ ತಗೊಂಡು ಒಂದು 10 ನಿಮಿಷ ಆರಾಮಾಗಿ ಕೂತ್ಕೊಂಡಿರ್ತೀವಿ. ನಂತರ ದೇವರಿಗೆ ಇಟ್ಟಿರೋ ಪ್ರಸಾದನೆಲ್ಲ ತಗೊಂಡು ನಾವು ಕೂಡ ಅದನ್ನೇ ಊಟ ಮಾಡ್ತೀವಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ. ಹಾಗೆ ಇದು ನಮ್ಮ ಏರಿಯಾದಲ್ಲಿ ಕೂರಿಸಿದ್ದಿದ್ದು ಗಣೇಶ ಅಂತಾನೆ ಹೇಳ್ಬೋದು. ತುಂಬ ಮುದ್ದಾಗಿತ್ತು ಗಣೇಶ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thanks for watching.